ನಿಮಗೆ ಮೈಕ್ ಬರಲ್ಲ, ಬಂದರೆ ಮೈಕ್ ಆಫ್ ಮಾಡಿ ಮಾತಾಡ್ತೀರಾ? ಒತ್ಬಿಟ್ಟಿದ್ದಾರೆ.
ಸರ್, ಇತ್ತೀಚೆಗೆ ಬಿಡುಗಡೆ ಆಗ್ತಿರೋಂಥ ಬಿಗ್ ಬಡ್ಜೆಟ್ ಸಿನಿಮಾಗಳು ಇಂಗ್ಲೀಷ್ ಶೀರ್ಷಿಕೆಯಿಂದಲೇ ಬರ್ತಾ ಇದ್ದಾವೆ ಎಲ್ಲ ಚಿತ್ರ. ನೀವು ನಮ್ಮ ಕನ್ನಡದವರು, ಕನ್ನಡ ಚಿತ್ರ ಕನ್ನಡ ನಟರು, ಇಂಗ್ಲೀಷ್ ಶೀರ್ಷಿಕೆ ಅವಶ್ಯಕತೆ ಇದೆಯಾ ಅಂತ. ನೀವು ಹುಚ್ಚ, ಕಿಚ್ಚ, ಫೈಲ್ವಾನ್ ಅಂತ ದೊಡ್ಡ ದೊಡ್ಡ ಸಿನಿಮಾಗಳನ್ನ, ಸೂಪರ್ ಹಿಟ್ ಸಿನಿಮಾಗಳು ಕೊಟ್ಟಿದ್ದೀರಾ ಕನ್ನಡ ಟೈಟ್ಲಿಂದ. ಈ ಇಂಗ್ಲೀಷ್ ಟೈಟ್ಲ್ಗಳ ಅವಶ್ಯಕತೆ ಇದೆಯಾ ಅಂತ, ಅನಿವಾರ್ಯನಾ ಅಂತ.
ನಾನು ಉತ್ತರ ಕೊಟ್ಟಾಯ್ತು, ನೀವು ಬನ್ನಿ ಬೇರೆ ಪ್ರಶ್ನೆ. ನನ್ನ ಗೆಳೆಯರವರು ಅವ್ರು ಹಿಂಗಂದ್ರೆ ಸಾಕು, ಅರ್ಥ ಆಗತ್ತೆ ಅವರು.
ಸರ್. ಸರ್, ಇವತ್ತು ಬೆಳಗ್ಗೆ ಒಂದು ಆರ್ಟಿಕಲ್ ಓದಿದೆ ಸರ್ ನಾನು. ರಾಜ್ಕುಮಾರ್ ಕುಟುಂಬದ, ಅಂದ್ರೆ ರಾಜ್ಕುಮಾರ್ ಕುಟುಂಬಕ್ಕೆ ಸುದೀಪ್ ಅವರು ತುಂಬಾ ಹತ್ರವಾಗಿದ್ದಾರೆ.
ಇಲ್ಲಿ ಬಂದರೆ ನೋಡಿ, TV English, ಸುದ್ದಿ ಇಂಗ್ಲೀಷು, ಇನ್ ಬೆಂಗಳೂರು ಇಂಗ್ಲೀಷು, ಎಲ್ಲ ಅದರಲ್ಲೂ ಇದೆ. ಬಟ್ ಬರ್ದಿರೋನು ಕನ್ನಡಿಗ, ನೋಡ್ತಾ ಇರೋದು ಕನ್ನಡದವರು, ನಾನು ಮಾತಾಡ್ತಾ ಇರೋದು ಕನ್ನಡದಲ್ಲಿ. ಕರ್ನಾಟಕ, ಇಲ್ಲೂ ಇಂಗ್ಲೀಷ್ ಮೀಡಿಯಮ್ ಇದೆ, ಹೋಗ್ತಾ ಇರೋರು ಕನ್ನಡದವರು. What is your problem? ಬಿಟ್ಟಾಕಿ.
ಅಲ್ಲ ಸರ್, ನಾವು ಕೇಳೋದಂದ್ರೆ,
ಆ್ಯಪಲ್ ಇದೆಯಾ ಅಂತೀರಾ, ಆ್ಯಪಲ್ ಕನ್ನಡದಲ್ಲಿ ಹೇಳಿ.
ಅಲ್ಲ ಸರ್, ನಾವು ಕೇಳೋದಂದ್ರೆ,
ಆ್ಯಪಲ್ ಇದೆಯಾ ಅಂತೀರಾ, ಆ್ಯಪಲ್ ಕನ್ನಡದಲ್ಲಿ ಹೇಳಿ. ಹೇಳಿ, ಎ ಫಾರ್ ಆ್ಯಪಲಿಂದ ಸ್ಟಾರ್ಟ್ ಮಾಡಿ ಝೆಡ್ವರೆಗಿದೆ ಇನ್ನು.
ಅಲ್ಲ, ನೀವು ಇಟ್ಕೊಂಡೆ ಈ
ಆ್ಯಪಲ್ ಕನ್ನಡದಲ್ಲಿ ಹೇಳ್ರಿ, ಆ್ಯಪಲ್ ಕನ್ನಡದಲ್ಲಿ ಹೇಳಿ.
ಇದು.
ಆಯ್ತಣ್ಣ, ಆ್ಯಪಲ್ ಕನ್ನಡದಲ್ಲಿ ಹೇಳಿ. ನೋಡಿ ಎಷ್ಟೊತ್ತು ಥಿಂಕ್ ಮಾಡ್ತಾರೆ.